Shri Subrahmanyeshwara cooperative bank ಲಿಮಿಟೆಡ್ಗೆ ಸಾರ್ಥಕ ಐದು ದಶಕ. ಜೂನ್ ಇಪ್ಪತ್ಮೂರರಂದು ಸುವರ್ಣ ಸಂಭ್ರಮಕ್ಕೆ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಚಾಲನೆ. ಸಹಕಾರಿ ವಲಯದಲ್ಲಿ ಪ್ರಾರಂಭದಿಂದಲೂ ನಿರಂತರ ಲಾಭದಲ್ಲಿರುವ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಐದು ದಶಕಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದು, ಜೂನ್ ಇಪ್ಪತ್ಮೂರರಂದು ನಗರದ ಅರಮನೆ ಮೈದಾನದಲ್ಲಿ ಸುವರ್ಣ ಮಹೋತ್ಸವವನ್ನು ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರು ಉದ್ಘಾಟಿಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಯಶೋಗಾಥೆ ಕುರಿತು ಮಾಹಿತಿ ನೀಡಿದ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದ ಡಾಕ್ಟರ್ ಕೆಎಂ ರಂಗಧಾಮ ಶೆಟ್ಟಿ, ಉಪಾಧ್ಯಕ್ಷರಾದ ಡಿಆರ್ ವಿಜಯ್ ಸಾರಥಿ. ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್, ಲೋಕಸಭಾ ಸಂಸದ ಎಲ್ಎಸ್ ತೇಜಸ್ವಿ ಸೂರ್ಯ, ವಿಧಾನಸಭಾ ಶಾಸಕರಾದ ಉದಯ್ ಬಿ ಗರುಡಾಚಾರ್ ಮತ್ತು ಸಹಕಾರ ಇಲಾಖೆಯ ಮುಖ್ಯ ಅಧಿಕಾರಿಗಳು ಹಾಗೂ ಮತ್ತಿತರ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಆರ್ಬಿಐನ ಮಾರ್ಗಸೂಚಿಯಂತೆ ಬ್ಯಾಂಕು ಆರ್ಥಿಕ ಶಿಸ್ತು ಕಾಪಾಡಿಕೊಂಡು ಬರುತ್ತಿದ್ದು, ಗ್ರಾಹಕರ ಮತ್ತು ಸದಸ್ಯರ ಹಿತರಕ್ಷಣೆಗೆ ಆದ್ಯತೆ ನೀಡುತ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸವಿಯಲ್ಲಿ ಸ್ಥಾಪನೆಯಾಗಿ ಕೆಳ ಮತ್ತು ಮಧ್ಯಮ ವರ್ಗದವರ ಏಳಿಗೆಗಾಗಿ ಶ್ರಮಿಸುತ್ತಿದೆ. ಸಾಲ ಸೌಲಭ್ಯ ಒದಗಿಸಿ ಸಬಲೀಕರಣಗೊಳಿಸುತ್ತಿದ್ದು, ಬೆಂಗಳೂರಿನಲ್ಲಿ ಒಂಬತ್ತು ಶಾಖೆಗಳನ್ನು ಹೊಂದಿದೆ. ಪ್ರಾರಂಭದಿಂದಲೂ ಬ್ಯಾಂಕು ಸತತವಾಗಿ ಲಾಭ ಗಳಿಸುತ್ತಿದ್ದು, ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಂಟು ಪಾಯಿಂಟ್ ಎಂಬತ್ಮೂರು ಕೋಟಿ ರೂಪಾಯಿಗಳ ನಿವ್ವಳ ಲಾಭದಲ್ಲಿದೆ. ಶಾಸನಬದ್ಧ ಲೆಕ್ಕ ಪರಿಶೋಧನೆಯಲ್ಲಿ ಬ್ಯಾಂಕನ್ನು ಎ ವರ್ಗದಲ್ಲಿ ವರ್ಗೀಕರಿಸಲಾಗುತ್ತದೆ. ಎ ವರ್ಗದಲ್ಲಿ ವರ್ಗೀಕರಿಸಲಾಗಿರುತ್ತದೆ. ಕರ್ನಾಟಕದಲ್ಲಿಯೇ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಿಂದ ಸತತ ಏಳು ವರ್ಷಗಳವರೆಗೆ ಶೇಕಡ ಇಪ್ಪತ್ತೈದರಷ್ಟು ಡಿವಿಡೆಂಟ್ ಘೋಷಿಸಿದ ಬ್ಯಾಂಕ್ ಎಂಬ ಖ್ಯಾತಿಗೆ ಒಳಪಟ್ಟ. ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕರುಗಳಾದ B L Venkatachalapathi, Shri P Rudramurthy, Satyamurthy, Nanjegowda, M K Suresh Babu, Ravi K, Ravindra P K, Maruti H, Shrimati Mahalakshmi, Annapurnamma, Jayalakshmi G Totager, Shri Nagabhushana S A, M C Palanetrappa, ಪ್ರಧಾನ ವ್ಯವಸ್ಥಾಪಕ ಶ್ರೀ ಕೆಎನ್ ಕೃಷ್ಣಯ್ಯ ಶೆಟ್ಟಿ, ಪೂರ್ಣಾವಧಿ ಸಲಹೆಗಾರ ಶ್ರೀ ಬಿಆರ್ ನಾಗರಾಜ ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ವಿಜಯ ಸಾರಥಿ ಅಂತ. ನಾನು ಸು ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿ ಮಾಡಿರುವಂಥ ಉದ್ದೇಶ ಒಂದು ಸಂಭ್ರಮದ ಆಚರಣೆಯನ್ನ ನಿಮ್ಮೆಲ್ಲರ ನಿಮ್ಮೆಲ್ಲರಲ್ಲಿ ಹಂಚಿಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಮಾಡಿದ್ವಿ. ಈ ಸಂಸ್ಥೆ ಐವತ್ತು ವರ್ಷಗಳ ಸಂಭ್ರಮವನ್ನು ಆಚರಿಸ್ತಾ ವಿಜೃಂಭಣೆಯಿಂದ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಮ್ಮ ಪ್ರಪ್ರಥಮ ಪ್ರಜೆಯಾದಂಥ ಗವರ್ನರ್ ಅವರ ನೇತೃತ್ವದಲ್ಲಿ ಅವರು ಉದ್ಘಾಟನೆ ಮಾಡ್ತಾ ಅಂತ ಭಾನುವಾರ ನಡೆಯುವಂತಹ ಒಂದು ಸಮಾರಂಭಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡುವ ಒಂದು ಉದ್ದೇಶ ಇಟ್ಕೊಂಡು ಈ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀವಿ. ಈ ಒಂದು ಸಂಸ್ಥೆ ಹೆಚ್ಚಿಗೆ ಬೆಳೀಲಿ, ಹೆಚ್ಚಿಗೆ ಪ್ರಚಾರ ಸಿಕ್ಕಿ ಜನಗಳಿಗೆ ಒಳ್ಳೆ ಸೇವೆ ಕೊಡುವಂತ ಅವಕಾಶ ನಿಮ್ಮ ಮುಖಾಂತರನೂ ಆಗಲಿ, ಈ ಸಂಸ್ಥೆಗೆ ನಿಮ್ಮ ಒಂದು ಸಹಕಾರನೂ ಸಹ ಇರಲಿ, ನಿಮ್ಮ ಒಂದು ಪ್ರಚಾರನೂ ಸಹ ಈ ಸಂಸ್ಥೆಗೆ ಮುಖ್ಯವಾಗಿ ಬೇಕಾಗಿದೆ ಅಂತ ಹೇಳಿ ಈ ಒಂದು ಸಂಸ್ಥೆಯನ್ನ, ಈ ಸಂಭ್ರಮದ ಆಚರಣೆಯನ್ನ ನಿಮ್ಮ ಮುಖಾಂತರ ನಿಮ್ಮಗಳ ಮುಖಾಂತರ ಎಲ್ಲ ಎಲ್ಲ ಜನರುಗಳಿಗೂ ತಲುಪಲಿ ಅನ್ನೋ ಉದ್ದೇಶದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನ ಬಂದಿದ್ದೀವಿ.
ಮುಖ್ಯಮಂತ್ರಿ
ಇದರ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಸಹಕಾರಿ ಸಚಿವರು ಬರ್ತಾ ಇದ್ದಾರೆ, ಹಾಗೆ ಗ್ರಾಮೀಣಾಭಿವೃದ್ಧಿ ಸಚಿವರು ಎಚ್ ಕೆ ಪಾಟೀಲ್ರವರು ಬರ್ತಾ ಇದ್ದಾರೆ. ಇವೆಲ್ಲರೂ ಸೇರಿ ಒಂದು ಸಂಭ್ರಮದ ಆಚರಣೆಯನ್ನ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಡೀಲಿ, ನೀವು ನಮ್ಮ ಎಲ್ಲದಕ್ಕೂ ಬನ್ನಿ, ನಮ್ಮ ಒಂದು ಸಮಾರಂಭಕ್ಕೆ ನೀವೆಲ್ಲ ಭಾಗವಹಿಸಿ ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸ್ವಾಗತ ಮಾಡಿ ಸ್ವಾಗತ ಮಾಡಕ್ಕೆ ಇಚ್ಛೆ ಪಡ್ತೀನಿ.
ನಾಗರಾಜ್ ಅಂತ. ನಾನು ಬ್ಯಾಂಕಿನಲ್ಲಿ ಜನರಲ್ ಮ್ಯಾನೇಜರ್ ರಿಟೈರ್ಡ್ ಆಗಿ ಹಾಲಿ ಪೂರ್ಣ ಪ್ರಮಾಣ ಸಲಹಾಗಾರನಾಗಿದ್ದೇನೆ. ನಮ್ಮ ಪ್ಯಾಲೇಸ್ ಗ್ರೌಂಡ್ ಇಪ್ಪತ್ತ್ಮೂರು ಅಂದರೆ ಭಾನುವಾರ ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಿದೆ. ಮುಖ್ಯ ಅತಿಥಿಗಳಾಗಿ ಗೇಟ್ ನಂಬರ್ ಸಿಕ್ಸಲ್ಲಿ ಎರಡು ಎರಡು ಹಾಲನ್ನ ಬುಕ್ ಮಾಡಿದ್ದೀವಿ.
ಗೇಟ್ ನಂಬರ್ ಸಿಕ್ಸ್
ಒಂದು ರಾಯಲ್ ಸೆನೆಟು ಫಂಕ್ಷನ್ಗೆ, ರಾಯಲ್ ಕ್ರೆಸ್ಟಲ್ಲೂ ಊಟಕ್ಕೆ ಕ್ಯಾಟ್ರಿಂಗ್ ಅರೇಂಜ್ ಮಾಡಿದ್ದೀವಿ. ಮುಖ್ಯ ಅತಿಥಿಗಳಾಗಿ ಉದ್ಘಾಟನೆಗೆ ನಮ್ಮ ರಾಜ್ಯಪಾಲರು ಬರ್ತಾ ಇದ್ದಾರೆ. ರಾಜ್ಯಪಾಲರ ಫಂಕ್ಷನ್ ಪ್ರಾರಂಭ ಆಗೋದು ನ್ಯಾಷನಲ್ ಅಂತಮ್ ಜೊತೆಯಲ್ಲಾಗುತ್ತೆ, ಎಂಡಿಂಗ್ ವಿತ್ ನ್ಯಾಷನಲ್ ಅಂತಮ್, ಅದು ಅವರು ಪ್ರೋಟೋಕಾಲು. ಅದ ನಂತರ ಅವ್ರ ಇನ್ ಬಿಟ್ವೀನಲ್ಲಿ ಸಿದ್ದರಾಮಯ್ಯನವರು, ಸಿ ಎಮ್ನವರು ಮತ್ತು ಎಚ್ ಕೆ ಪಾಟೀಲ್ ಸಾಹೇಬರು, ರಾಜಣ್ಣ ಸಾಹೇಬರು ಎಲ್ಲರದ್ದು ಸ್ಪೀಚ್ ಇರುತ್ತೆ. ಊಟದ ಅರೇಂಜ್ಮೆಂಟ್ ಐದು ಸಾವಿರ ಜನಕ್ಕೆ ಊಟದ ಅರೇಂಜ್ಮೆಂಟ್ ಮಾಡಿದ್ವಿ. ಮತ್ತು ನಮ್ಮ ಎಲ್ಲ ಸದಸ್ಯರಿಗೂ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಐದು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ನಮ್ಮಲ್ಲಿ ಇರ್ತಕ್ಕಂಥದ್ದು ಮೂವತ್ತೈದು ಸಾವಿರ ಜನ ಇದ್ದೀವಿ. ಅದೇ ಐದು ಸಾವಿರ ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ. ಅವ್ರಿಗೆಲ್ಲರೂ ಅಲ್ಲೇ ಗೋಲ್ಡ ಗೋಲ್ಡನ್ ಜುಬ್ಲಿ ಗಿಫ್ಟು ಕೊಡ್ತಾಯಿದ್ವಿ. ಊಟದ ವ್ಯವಸ್ಥೆ ಇದೆ. ಮತ್ತು ಎಲ್ಲರೂ ಲೊಕೇಶನ್ ಕಳಿಸಿ, ಮೆಸೇಜಸ್ ಎಲ್ಲ ಕಳಿಸೀವಿ. ಯಾರು ಮೆಸೇಜಸ್ ರೀಚ್ ಆಗಿಲ್ಲ, ಯಾರು ಅಡ್ರೆಸ್ ಇಲ್ಲ, ದಯವಿಟ್ಟು ಇದನ್ನೇ ತಮ್ಮ ಆಹ್ವಾನ ಅಂದ್ಕೊಂಡು ದಯವಿಟ್ಟು ಎಲ್ಲ ಕಾರ್ಯಕ್ರಮ ಆಗ ಆಗಮಿಸಿ ನಮ್ಮ ಆಶೀರ್ವದಿಸಬೇಕನ್ನೋ ವಿನಂತಿ.
Doctor K M Rangarama Shetty, founder president.
ನಡೆದು ಬಂದಿದೆ.
ಬ್ಯಾಂಕಿನಲ್ಲಿ ಪ್ರ ಇಂಪಾರ್ ಭಾಳ ಇಂಪಾರ್ಟೆಂಟು ಪ್ರತಿಭಾ ಪುರಸ್ಕಾರ. ಫ್ರಮ್ ನರ್ಸರಿಯಿಂದ ಹಿಡಿದು ಕಾಲೇಜ್ ತನಕ ಮೂರು ಮೂರು ಜನ ಮೂರು ಮೂರು ಸ್ಟೂಡೆಂಟ್ಗೆ ಇದು ಕೊಡ್ತಾಯಿದ್ದೀವಿ.
ಎಲ್ಲ ಕ್ಲಾಸ್ ತರಗತಿಲಿ
ಅವರು ಎಲ್ಲರೂ ಭಾಳ ಸ್ಪೋರ್ಟಿವಾಗಿ ಭಾಗವಹಿಸಿ ಒಳ್ಳೆಯ ಮಾರ್ಕ್ಸ್ ತಗೊಂಡು ಎವ್ರಿ ಸಪೋಸ್ ಒಂದು ಮನೇಲಿ ಇಬ್ಬರಿದ್ದರೆ ತಮ್ಮನು ಬಂದು ಮ ಬಂದು ಮ ಅಣ್ಣನು ಬಂದಿಲ್ಲ ಅಂದರೆ ನೋಡು ನಾಳೆ ನೆಕ್ಸ್ಟ್ ಇಯರ್ ನಾನು ನಿನ್ಗಿನ್ನ ಜಾಸ್ತಿ ತೆಗಿತೀನಿ ಅಂತ ಪ ಕಾಂಪಿಟೇಟಿವ್ ಸ್ಪಿರಿಟ್ ಮಾಡ್ತಾರೆ. ಆ ರೀತಿ ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾಯಿದ್ದೀವಿ. ಆ ಆ ಪ್ರೋತ್ಸಾಹದಿಂದ ಅವರೆಲ್ಲರೂ ನಾವೆಲ್ಲೇ ಹೋದರೂ ನಮಸ್ಕಾರ ಅಂತಾರೆ, ನಮಗೆ ಗೊತ್ತಿರೋಲ್ಲ, ಅವರೆಲ್ಲನೂ ಇದು ಮಾಡ್ತಾಯಿದ್ದಾರೆ. ಆ ರೀತಿಯಾಗಿ ನಮ್ಮ ಬ್ಯಾಂಕು ಮೊದಲು ಫಸ್ಟು ಸ್ಟಾರ್ಟ್ ಮಾಡಿದಾಗ ಒಂದು ರೂಪಾಯಿ ಪ್ರಾಫಿಟ್ ಬಂದಿತ್ತು. ಈ ಸತಿ ಎಂದು ಎಂಬತ್ತು ಎಂಟೂವರೆ ಕೋಟಿ ಪ್ರಾಫಿಟ್ ಬಂದಿದೆ.
ಒಂಬತ್ತು.
ಅಂದರೆ ನಮ್ಮ ಸೇವೆಯನ್ನು ಪ್ರತಿಯೊಬ್ಬರು ಸಂತೋಷಪಟ್ಟು ಸ್ವೀಕರಿಸಿ ಅವರು ತಗೊಂಡ ಲೋನ್ ಸಾರ್ಥಕ ಆಯಿತು ಅನ್ನೋ ಇದರಲ್ಲಿ ಮಾಡ್ತಾಯಿದ್ದಾರೆ.